ವಿಡಿಯೋದವರಿಗೆ ಒಂದು ಕ್ಷಮೆ ಕೇಳ್ತಾ ಇದ್ದೀನಿ ನಾನು. ಎಲ್ಲ ರಾಜಕೀಯ ವಿಡಿಯೋಗಳನ್ನು ಸೊ ಇದು ಯಾರು ಏನು ಇದು ಸಿನಿಮಾ ಇಂಡಸ್ಟ್ರಿ ವಿಡಿಯೋಗಳನ್ನು ನೀವು ಅಂಥವೆಲ್ಲ ಅಪ್ಲೋಡ್ ಮಾಡಿ ಎಲ್ಲ ಪ್ರಶ್ನೆ ನೀವು ಈ ಥರ ಇದು ಮಾಡೋದಕ್ಕಿಂತ ಇಲ್ಲಿ ಹಳ್ಳಿ ಜೀವನ ಹೆಂಗೈತೆ ಅಂತಂದು ಬಂದು ಒಂದ್ಸಲ ವಿಡಿಯೋ ಮಾಡಿ, ಎಡಕ್ಕೆ ಗುಂಡಿ ಬಲಕ್ಕೆ ಗುಂಡಿ, ಇಲ್ಲಿ ನಡುಕ ಓಡಾಡಕ್ ಜಾಡಲ್ಲ, ಇಂಥ ಒಂದು ವಿಡಿಯೋಗಳನ್ನು ಮಾಡಿಕೊಂಡು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸ್ರಿ ಅಂತಂದು ಕೇಳ್ಕೊಳ್ತಾ ಇದೀನಿ ಮೀಡಿಯಾದವರಿಗೆ.
ಬಹಿರಂಗ ಮಾಡ್ತಾರೆ. ಗುಂಡಿ ಬಲಕ ಗುಂಡಿ ರಾಜಕಾರಣಿಗಳಿಗೆ ಮನೆ ಕೊಡ್ತಾರೆ. ಅದ್ ನಡಿ, ಅದು ಮಾತಾಡೋದ್ಗಿರಿ ಬೀಳ್ತಾ ಇದಾರೆ.
ಅಣ್ಣ, ಒಂದೊಂದು ಗುಂಡ್ಯಾಗ ಹತ್ತು ಜನ ಇಪ್ಪತ್ತು ಜನ ಮುಚ್ಚಂಗದಾರ. ಸರ್ಕಾರದವ್ರು ಏನು ಏನೇನು ಉಂಡಿ ಕಟ್ಕೊಂತ ಕುಂತಾರೆ, ಏನೋ ಕರ್ಚಿಕಾಯಿ ಮಾಡ್ಕೊಂತ ಕುಂತಾರ.
ಬಲ್ ಬಾ ಇದಾರೆ.
ಇದ್ರ ಕಷ್ಟ ಯಾರು ಕೇಳ್ಬೇಕಣ್ಣ? ಒಂದು ಇಟಿಗಿಲಿಂದ ಅರ್ಪಳಿಗೆ ಹೋಗಕ ಮೂರ್ ತಾ ಒಂದ್ ತಾಸು ಬೇಕು ನಮ್ದು.
ಮೂರ್ ತಾಸು ಬೇಕು.
ನಾವು ವ್ಯಾಪಾರ ಮಾಡೋರು ಬೆಳಿಗ್ಗೆ ಬೆಳಿಗ್ಗೆ ವ್ಯಾಪಾರಕ್ಕೆ ಹೋದ್ನಂದ್ರ ಅಲ್ಲಿಂದ ಮಾರ್ಕೆಟ್ಗೆ ಹೋಗ್ತಿ, ಹೂವೆಲ್ಲ ಯಾರು ತಗೊಳರ್ ದಿಕ್ಕರಲ್ಲ.
ಹ್ಮ್, ಬೆಳಗ್ಗೆ ಹೋಗಾರ ಲೈಟ್.
ಹೆಂಗಣ್ಣ ನಮ್ದು ಜೀವನ? ಹಾ, ಏನ್ ಮಾಡ್ತಾರೆ ಇವರೆಲ್ಲ?
ಏನ್ ಜೀವನ ಪಿಡಬ್ಲ್ಯೂ ಏನ್ ಮಾಡ್ತಾರೆ ಕೇಳ ಪಿಡಬ್ಲ್ಯೂ.
ಏನೋ ಅಲ್ಲಿ ಕುತ್ಕೊಂಡ್ ಏನ್ ಹಂಗೇನು ಭಜನೆ ಮಾಡ್ಕೊಂತ ಕುಂತಾರ ಇಲ್ಲಿ. ರೈತರ ಕಷ್ಟ ಕೇಳೋರಿಲ್ಲ ಯಾರಲ್ಲ. ಒಂದೊಂದು ಗುಂಡೆ ಒಂದೊಂದು ಒಂದೊಂದು ಟ್ಯಾಕ್ಟ್ರಿ ಮಣ್ಣು ಇಡ್ಸತ್ತೆ ಒಂದೊಂದು ಗುಂಡಿ. ಆ ಓಟ್ ಹಾಕಂತ ಬರ್ತಾರ, ನಾಳೆ ಎಲೆಕ್ಷನ್ ಬಂತಂದ್ರೆ ಓಟ್ ಹಾಕಂತ ಬರ್ತಾರ.
ಹೌದು,
ಈ ತರ ಭ್ರಷ್ಟ ಸರ್ಕಾರ ಇದ್ರ ಹೆಂಗ
ಇಂಥ ಇಂಥ ಇದು ಅಡಿಬಿಟ್ಟಿ
ಭ್ರಷ್ಟ ಸರ್ಕಾರ
ಜೀವನ ಮಾಡೋದು?
ಸರ್ಕಾರ ಇದು, ಭ್ರಷ್ಟ ಸರ್ಕಾರ ಅಲ್ಲ, ಅಡಿಬಿಟ್ಟಿ ಇಲ್ಲ
ಇಲ್ಲಿಂದ
ಕೆಡ್ಸದ ನಾವು
ಸರ್ಕಾರ ಇದು.
ಹಲಗೂರಿನಿಂದ ಇಟಿಗೆ ಎಂಟು ಕಿಲೋಮೀಟರ್ ಐತೆ.
ಅಲ್ಲಪ್ಪ, ಈಗ
ಹಾ,
ಹಲಗೂರಿಂದ ಎಂಟು ಕಿಲೋಮೀಟರ್ ಇದ್ರೆ ಅರ್ಧ ಕಿಲೋಮೀಟರ್ ಈ ತರ ಗುಂಡಿಗಳು ಆದ್ರ
ಕೆಡ್ಸ ರೊಕ್ಕಕ್ಕ ರೊಕ್ಕಕ್ಕೆ ಆಸೆ ಬೀಳ್ತೀವಲ್ಲ, ಅದು ಆಸೆ ಬೀಳ್ಬಾರ್ದು ಅಂತ ತಿಳ್ಕೊಬೇಕು ನಾವು.
ಅವ್ರಿಗೆ ಯಾರು ಕೇಳ್ಯಾರ ಫ್ರೀ ಮಾಡಂತ? ಯಾರು ಕೇಳ್ಯಾರ? ಇಂತ ಕೆಲಸ ಮಾಡ್ಬೇಕಂತ ಹೇಳಿದ್ ನಾವು. ಅವ್ರು ಓಟ್ ಹಾಕ್ಸಿದಂತ ಕೆಲಸ ಮಾಡಿ ಕೊಡ್ರಿ ಅಂತ ನಾವು ಕೇಳ್ಯಾರದು.
ಕೆಲಸ ಮಾಡಿ ಹಿಂಗಾಗಿರೋ ಕೆಲಸ
ಅವ್ರಿಗೆ ಅದು ಫ್ರೀ ಮಾಡು
ಆ ಟೈಮ್ನಾಗ ರೊಕ್ಕ
ಮಾಡಕ್ಕೆ ಇದು
ಇದು ಫ್ರೀ ಮಾಡಂತಂದ್ ಹೇಳಿಲ್ಲ.
ರೊಕ್ಕ ತೂರ್ತಾರ, ರೊಕ್ಕ ತೂರ್ತಾರ, ರೊಕ್ಕ ತೂರಿದ್ರ ಎಲ್ಲವನ್ನ ಬೀಳ್ತಾ ಆಸೆ ಬೀಳ್ತಾರ ಅಂತಂದು ರೊಕ್ಕ ತೂರಿ
ಸರ್ಕಾರದವರು
ಆ ರೊಕ್ಕ ಯಾರು ಕೇಳಿಲ್ಲ, ಕೆಲಸ ಮಾಡಿ ಕೊಡ್ರಿ ಅಂತ ಕೇಳ್ತೀವಿ. ಅವ್ರದಲ್ಲ, ನಮ್ ರೊಕ್ಕ, ನಾವು ಕಟ್ಟಿರೋ ಟ್ಯಾಕ್ಸ್ ಅದು, ನಮ್
ಟ್ಯಾಕ್ಸ್ ಅಲ್ಲೇ ಅವ್ರು ಮಾಡ್ತಾರೆ.
ನಾ ಟ್ಯಾಕ್ಸ್ ಅಲ್ಲ ಸತ್ಯ,
ಟ್ಯಾಕ್ಸ್, ನಮ್ಮ ಕೆಲಸ ಮಾಡಿ ಕೊಡು ಅಂತ ಕೇಳ್ತೀವಿ
ಅಲ್ಲ, ಅವ್ರು ಬರೋದು
ಆ ಸತ್ಯ ಮುಗಿತು
ಅವರಿಗೆ.
ಐನೂರು ರೂಪಾಯಿ. ಐನೂರು
ಓಟ್
ಬಸ್ತಾರಲ್ಲ, ಅದ
ರೂಪಾಯಿದಾಗ
ಕೊಡ್ಲಿಲ್ಲ ಅಂದ್ರೆ ಲೂಟಿ ಹೊಡಿತಾರ ಅವರು.
ಮೇನ.
ಇಪ್ಪತ್ತೈದು ಪೈಸೆ ಅಷ್ಟೇ ಬರೋದು.
ಹಾ,
ಇಪ್ಪತ್ತೈದು ಪೈಸೆ ಒಂದು ದಿನಕ್ಕೆ ಇಪ್ಪತ್ತೈದು ಪೈಸೆ ಆದ್ರ.
ಎಲ್ಲಾರು ಲಂಚ ತಿನ್ನರ ಅದ್ರ ಹೊರ್ತು ದಾರಿ ಯಾರು ಸರಿ ಮಾಡ್ರಿ ಯಾರಲ್ಲ ನೋಡಪ್ಪ.
ಅದು ರೈತರು ಬೋರ್ ಹಾಕ್ಸಿದ್ರೆ ಮೂರ್ ಲಕ್ಷ ಕಟ್ಟಕ್, ಈಗ ಟಿ ಸಿ ಕೇಳಿದ್ರ, ಸರ್ವಿಸ್ ಕೇಳಿದ್ರ ಐವತ್ ಸಾವಿರ ಕೊಡು, ಮೂರ್ ಲಕ್ಷ ಕೊಡು
ಒಂದೇ ಮಾತು ಹೇಳಕಂದ್ರ.
ಐವತ್ತು ಸಾವಿರ ಕೊಡು, ಮೂವತ್ತು ಸಾವಿರ ಕೊಡು, ಒಂದ್ ಲಕ್ಷ ಕೊಡು ಅಂತಾರ.
ಅಂತ ಕೇಳ್ತಾರ. ಅವಾಗ ಬಿಜೆಪಿ ಸರ್ಕಾರದ ಮೂವತ್ ಸಾವಿರ ರೂಪಾಯಿದಾಗ ಅವ ಅಕ್ರಮ ಸಕ್ರಮ ಬಿಟ್ಟದ್ರಿ, ಯಾವ ಇಲ್ಲ ಏನಿಲ್ಲ.
ಯಾವ ಅಂತಲ್ಲ,
ಯಾಕೆ ಕೇಳಕ್ ಹೋದ್ರು ಒಂದು ಆಫೀಸ್, ಗೌರ್ಮೆಂಟ್ ಆಫೀಸ್ಗೆ ಹೋದ್ರ ಐನೂರು ಕೊಡು, ಸಾವಿರ ಕೊಡು ಒಂದ್ ಸೈನಿಗೆ ಅಂತ ಕೇಳ್ತಾರ.
ಸಾವಿರ ಕೊಡು ಅಂತಾರ.
ಹೋಗಿ ಹೋಗಿ ಮುಂದೆ ಹೋಗೋಣ, ತಕಂತಾರ ಹೋಗಿ ಬಾ ಹೋಗಿ.
ಈ ಕಡೆ ಬಾ, ನಾನು ಟೈಟ್ ಅದ ಹಿಡ್ಕೊತೀನಿ.
ಹಾಂ, ತಡಿ ತಡಿ ಒಂದು ನಿಮಿಷ.
ಹ್ಞೂ, ಅಕ್ಕ ಕಡೆ ಭೂತ ಅನ್ನ ಟೈಟ್ನಾಗ ಇರ್ತೈತಿ ಇಲ್ಲಿ ಲಾರಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅಯ್ಯ, ಆತ ಕಡೆ ಹೋದವ.
ಅಲ್ಲ, ಅವ್ರು ಲಾರಿ ಕಾಪಾಡ್ಕೊಳಕಲ್ಲ ಮತ್ತೆ. ಆತೇನೋ ಬರ್ತನಂತ ಹೇಳೋದಪ್ಪ ಲಾರಿ ಹತ್ರ, ಲಾರಿ ಹತ್ರ.
ತಡಕಂದೆ.